ಇದು ಬೆಳ್ಳಿಯ ಜನ್ಮ ರಹಸ್ಯ. ನೀವು ಬಳಸುವ ಬೆಳ್ಳಿ ಆಕಾಶದಲ್ಲಿ ತೇಲ್ತಾ ಇತ್ತು. ಈಗ ಭೂಮಿ ಅಡಿಯಲ್ಲಿ ಇನ್ನೂ ಎಷ್ಟು ಬೆಳ್ಳಿ ಇದೆ ಗೊತ್ತಾ? ನಮಸ್ಕಾರ ಸ್ನೇಹಿತರೆ, ನಿನ್ನೆ ಇದ್ದ ಬೆಲೆ ಇವತ್ತಿಲ್ಲ, ಬೆಳಿಗ್ಗೆ ನೋಡಿದ ರೇಟು ಸಂಜೆಗಿಲ್ಲ. ಜಗತ್ತಿನ ಯಾವುದೇ ಮೂಲೆಗೆ ಹೋಗಿ ಕೇಳಿ, ಅಲ್ಲಿನ ಮಾರ್ಕೆಟ್ನಲ್ಲಿ ಇವತ್ತು ಕೇಳಿ ಬರ್ತಿರೋ ದೊಡ್ಡ ಪ್ರಶ್ನೆ, ಈ ಬೆಳ್ಳಿಗೆ ಏನಾಗಿದೆ ಅಂತ. ಹಾಗಾದರೆ ಇಂಥ ಬೆಳ್ಳಿ ಭೂಮಿಗೆ ಬಂದಿದ್ದಾದರೂ ಹೇಗೆ? ಬಾಹ್ಯಾಕಾಶದಲ್ಲಿ ತೇಲಾಡ್ತಾ ಹಾರಾಡ್ತಾ ಇದ್ದ ಈ ಏಲಿಯನ್ ಮೆಟಲ್ ಭೂಮಿ ಒಳಗೆ ಬಂದು ಸೇರ್ಕೊಂಡಿದ್ದು ಯಾಕೆ? ಮನುಷ್ಯರು ಇದನ್ನು ಬಗೆದು ಟ್ರೇಡ್ ಮಾಡಲಿ ಅಂತನಾ? ಇದನ್ನು ಮನುಷ್ಯ ಕಣ್ಣು ಹಿಡಿದು ಹೊರಗೆ ತೆಗ್ಗಿದ್ದು ಹೇಗೆ? ಅಷ್ಟಕ್ಕೂ ಇನ್ನು ಎಷ್ಟು ಬೆಳ್ಳಿ ಭೂಮಿಯ ಒಳಗಡೆ ಇದೆ? ಎಲ್ಲವನ್ನ, ಬೆಳ್ಳಿಯ ಜನ್ಮ ರಹಸ್ಯವನ್ನ ಎಳೆ ಎಳೆಯಾಗಿ ನೋಡ್ತಾ ಹೋಗೋಣ. ಆ ಕಡೆ ತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ MastMagaa ಚಾನಲ್, ನಾನು AmarPrasad. ನಕ್ಷತ್ರಗಳ ಗರ್ಭದಲ್ಲಿ ಜನನ, ಭೂಮಿ ಕಡೆಗೆ ಪ್ರಯಾಣ. ಸ್ನೇಹಿತರೆ, ನಿಮಗೆ ಬೆಳ್ಳಿ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗಬೇಕು ಅಂದರೆ ಸ್ವಲ್ಪ ಹಿಂದಕ್ಕೆ ಹೋಗಬೇಕು. ಹಿಂದೆ ಅಂದರೆ ನಿನ್ನೆ ಮೊನ್ನೆ ಅಲ್ಲ, ಸುಮಾರು 4.5 ಬಿಲಿಯನ್ ವರ್ಷ ಹಿಂದಕ್ಕೆ ಹೋಗಿ ಅದರ ಜನ್ಮ ರಹಸ್ಯವನ್ನು ಭೇದಿಸಬೇಕು. ವಿಜ್ಞಾನದ ಪ್ರಕಾರ ಬೆಳ್ಳಿ ಹುಟ್ಟಿದ್ದು ನಕ್ಷತ್ರಗಳಿಂದ. ಹಾಗಂತ ನಮ್ಮ ಸೂರ್ಯನಂತ ಸಾಮಾನ್ಯ ನಕ್ಷತ್ರದಿಂದ ಅಲ್ಲ. ಬೆಳ್ಳಿ ಹುಟ್ಟಬೇಕು ಅಂದರೆ ಅಲ್ಲಿ ಪ್ರಳಯವೇ ಆಗಬೇಕು, ಕೋಲಾಹಲ ಸೃಷ್ಟಿಯಾಗಬೇಕು. ಬ್ರಹ್ಮಾಂಡದಲ್ಲಿ ಭಾರಿ ಘರ್ಷಣೆಗಳು ಆದಾಗ ಮಾತ್ರ ಬೆಳ್ಳಿ ಹುಟ್ಟೋಕೆ ಸಾಧ್ಯ. ಇದರ ಹಿಂದಿರೋ ಸೈನ್ಸ್ ತುಂಬ ಇಂಟ್ರೆಸ್ಟಿಂಗ್ ಇದೆ. ಸರಳವಾಗಿ ಹೇಳ್ತೀವಿ ಕೇಳಿ. ಕೋಟ್ಯಂತರ ವರ್ಷಗಳ ಹಿಂದೆ ನಮ್ಮ ಸೂರ್ಯನಿಗಿಂತ 10 ಪಟ್ಟು ದೊಡ್ಡದಾದ ನಕ್ಷತ್ರಗಳು ತಮ್ಮ ಆಯಸ್ಸನ್ನು ಮುಗಿಸಿ ಸ್ಫೋಟಗೊಂಡವು. ಸ್ಫೋಟ ಅಂದರೆ ಸಾಮಾನ್ಯ ಸ್ಫೋಟ ಅಲ್ಲ. ಸೂರ್ಯ ನಮ್ಮ ಭೂಮಿಗಿಂತ 3,30,000 ಪಟ್ಟು ಹೆಚ್ಚು ತೂಕವನ್ನು ಹೊಂದಿದೆ ಸೂರ್ಯ. ಸೊ ಇದಕ್ಕಿಂತ 10 ಪಟ್ಟು ಭಾರವಾದ ಎರಡು ನಕ್ಷತ್ರಗಳು ಸೆಕೆಂಡಿಗೆ ಸಾವಿರಾರು ಕಿಲೋಮೀಟರ್ ವೇಗದಲ್ಲಿ ಬಂದು ಗುದ್ದಿದಾಗ ಏನಾಗುತ್ತೆ ಯೂನಿವರ್ಸ್ನಲ್ಲಿ? ಅದೇ ಆಯಿತು. ನಿಮಗೊಂದು ಡೌಟ್ ಬರ್ಬೋದು, ಆ ಸ್ಫೋಟಕ್ಕೂ ಬೆಳ್ಳಿಗೆ ಏನು ಸಂಬಂಧ ಅಂತ. ಸ್ಫೋಟ ಆದ ಕೂಡಲೇ ಬೆಳ್ಳಿ ಎಲ್ಲಿಂದ ಹುಟ್ಟುತ್ತೆ ಅಂತ. ಸಾಮಾನ್ಯವಾಗಿ ಸೂರ್ಯನಂತಹ ಸಾಮಾನ್ಯ ನಕ್ಷತ್ರಗಳಲ್ಲಿ ಹೈಡ್ರೋಜನ್ ಮತ್ತು ಹೀಲಿಯಂನಂತಹ ಹಗುರವಾದ ಧಾತುಗಳು ಮಾತ್ರ ಸೃಷ್ಟಿಯಾಗ್ತವೆ. ಕಬ್ಬಿಣ ಕೂಡ ಇದೇ ಥರ ಸಾಮಾನ್ಯ ನಕ್ಷತ್ರದಿಂದ ಹುಟ್ಟಿದ್ದು. ಆದರೆ ಅದಕ್ಕಿಂತಲೂ ಭಾರವಾದ ವಸ್ತುಗಳು ಲೈಕ್ ಬೆಳ್ಳಿ ಮತ್ತು ಚಿನ್ನ ರೆಡಿಯಾಗಬೇಕು ಅಂದರೆ ಅದಕ್ಕೆ ಈ ನಕ್ಷತ್ರದ ಶಕ್ತಿ ಸಾಲಲ್ಲ. ಇಲ್ಲೇನಾಗುತ್ತೆ ಅಂದರೆ ಬಿಲಿಯನ್ ಬಿಲಿಯನ್ ಡಿಗ್ರಿ ಉಷ್ಣಾಂಶದಲ್ಲಿ ಪರಮಾಣುಗಳು ಮತ್ತು ನ್ಯೂಟ್ರಾನ್ಗಳು ಹುಚ್ಚಾಪಟ್ಟೆ ವೇಗದಲ್ಲಿ ಚಲಿಸ್ತಾ ಇರ್ತವೆ. ಈ ಉಷ್ಣಾಂಶ ಸೃಷ್ಟಿಸುವ ಪ್ರಚಂಡ ಒತ್ತಡದಿಂದ ನ್ಯೂಟ್ರಾನ್ಗಳು ಒಂದರ ಮೇಲೊಂದು ಅಣುವಿನ ಕೇಂದ್ರಕ್ಕೆ ಅಥವಾ ನ್ಯೂಕ್ಲಿಯಸ್ಗೆ ಅಪ್ಪಳಿಸ್ತವೆ.
ಇದರ ಪರಿಣಾಮ ಹೊಸ ಧಾತು ಬೆಳ್ಳಿ ಹುಟ್ಟುತ್ತೆ. ಹೆಚ್ಚು ಉಷ್ಣಾಂಶ ಇಲ್ಲದೆ ಇದ್ರೆ ನ್ಯೂಟ್ರಾನ್ಗಳು ಅಣುವಿನ ಒಳಗಡೆ ತೂರ್ಕೊಂಡು ಹೊಸ ಧಾತು ಸೃಷ್ಟಿಸೋಕೆ ಸಾಧ್ಯನೇ ಇಲ್ಲ. ಆದರೆ ಇಲ್ಲಿ ಬಿಲಿಯನ್ ಡಿಗ್ರಿ ಉಷ್ಣಾಂಶ ಇರುತ್ತೆ. ಆ ಶಾಖ ಅಥವಾ ಶಕ್ತಿ ಎಷ್ಟಿರುತ್ತೆ ಅಂದರೆ ಕ್ಷಣಾರ್ಧದಲ್ಲಿ ಕಬ್ಬಿಣದಂತಹ ಹಗುರವಾದ ಅಣುಗಳಿಗೆ ನ್ಯೂಟ್ರಾನ್ಗಳನ್ನು ತುರುಕಿಸಿ ಅವುಗಳನ್ನು ಬೆಳ್ಳಿ ಮತ್ತು ಚಿನ್ನದಂತಹ ಭಾರವಾದ ಅಣುಗಳನ್ನಾಗಿ ಪರಿವರ್ತನೆ ಮಾಡಿಬಿಡುತ್ತೆ. ಆ ಕ್ಷಣದಲ್ಲಿ ನ್ಯೂಟ್ರಾನ್ ಕಣಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದು ಅಣುಗಳ ರಚನೆ ಬದಲಾಗಿ ಟನ್ ಗಟ್ಟಲೆ ಬೆಳ್ಳಿ ಮತ್ತು ಚಿನ್ನ ಬಾಹ್ಯಾಕಾಶದಲ್ಲಿ ಚಿಮ್ಮಿಡ್ತವೆ, ಬಾಹ್ಯಾಕಾಶದಾದ್ಯಂತ ಹರಡಿಕೊಳ್ತವೆ. ಇದನ್ನೇ ವಿಜ್ಞಾನಿಗಳು ಕಿಲೋನೋವಾ ಎಕ್ಸ್ಪ್ಲೋಷನ್ ಅಂತ ಕರೀತಾರೆ. ಇನ್ನು ಜನಪ್ರಿಯವಾಗಿ ಆರ್ ಪ್ರಾಸೆಸ್ ಅಥವಾ ರ್ಯಾಪಿಡ್ ನ್ಯೂಟ್ರಾನ್ ಕ್ಯಾಪ್ಚರ್ ಪ್ರಾಸೆಸ್ ಅಂತ ಕರೀತಾರೆ. ಸೊ ಸ್ಫೋಟದಲ್ಲಿ ಸಿಡಿದ ಬೆಳ್ಳಿಯ ಧೂಳು ಬಾಹ್ಯಾಕಾಶದಲ್ಲಿ ಮೋಡಗಳಂತೆ ಅಲೆದಾಡ್ತವೆ. ಹಿಂದೆ ಕೂಡ ಅದೇ ರೀತಿ ಅಲೆದಾಡಿದ್ವು. ಆದರೆ ನಮ್ಮ ಸೌರಮಂಡಲ ರಚನೆ ಆಗೋ ಹಂತದಲ್ಲಿ, ಅಂದರೆ ಭೂಮಿ ಇನ್ನೂ ಮಗುವಾಗಿದ್ದಾಗ ಅಥವಾ ಇನ್ನೂ ಭ್ರೂಣವಾಗಿದ್ದಾಗ, ಈ ಬೆಳ್ಳಿಯ ಕಣಗಳು ಧೂಮಕೇತು ಮತ್ತು ಉಲ್ಕೆಗಳ ಬೆನ್ನ ಮೇಲೆ ಕುತ್ಕೊಂಡು ಭೂಮಿಗೆ ಬಂದು ಅಪ್ಪಳಿಸಿದ್ವು. ಅದು ಸೀದಾ ಭೂಮಿಯ ಒಡಲನ್ನ ಸೇರ್ಕೊಂತು. ಭೂಮಿಗೆ ಬಂದಿದ್ದು ಯಾವಾಗ? ಭೂಮಿ ಹುಟ್ಟಿದ ತಕ್ಷಣ ಬೆಳ್ಳಿ ಇರಲಿಲ್ಲ. ವಿಜ್ಞಾನಿಗಳ ಪ್ರಕಾರ 3.8ರಿಂದ 4.1 ಬಿಲಿಯನ್ ವರ್ಷಗಳ ಹಿಂದೆ ನಮ್ಮ ಸೌರಮಂಡಲದಲ್ಲಿ ಆ ಒಂದು ಭಯಂಕರ ಘಟನೆಯಾಯಿತು. ಇದನ್ನು ವಿಜ್ಞಾನಿಗಳು ಲೇಟ್ ಹೆವಿ ಬೊಂಬಾರ್ಡ್ಮೆಂಟ್ ಅಂತ ಕರೀತಾರೆ. ಆಗ ಲಕ್ಷಾಂತರ ಕ್ಷುದ್ರ ಗ್ರಹಗಳು ಮತ್ತು ಉಲ್ಕೆಗಳು ಮಳೆಯಂತೆ ಬಂದು ಭೂಮಿ ಮೇಲೆ ಬಿದ್ವು. ಭೂಮಿಯ ಮೇಲ್ಮೈಗೆ ಬೆಳ್ಳಿಯ ಕೋಟಿಂಗ್ ಆವಾಗಲೇ ಸಿಕ್ಕಿತ್ತು. ವಿಚಿತ್ರ ಅಂದರೆ ಇವತ್ತು ನಾವು Mining ಮಾಡಿ ತೆಗಿತಾ ಇರೋ ಬಹುತೇಕ ಬೆಳ್ಳಿ ಅವತ್ತು ಆಕಾಶದಿಂದ ಬಂದು ಬಿದ್ದ ಅದೇ ಉಲ್ಕೆಗಳ ಉಡುಗೊರೆ ಸ್ನೇಹಿತರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿರೋ ಚಿನ್ನ, ಬೆಳ್ಳಿ, ಬೆಳ್ಳಿಯ ದೀಪ, ಬೆಳ್ಳಿ ಕಾಲುಂಗುರ ಅಥವಾ ನೀವು ನೋಡ್ತಿರೋ ಯಾವುದೇ ಬೆಳ್ಳಿಯ ತುಂಡು ಅಥವಾ ಚಿನ್ನ ಕೂಡ ಇದೇ ಥರ ಕೋಟ್ಯಂತರ ವರ್ಷಗಳ ಹಿಂದೆ ಬಾಹ್ಯಾಕಾಶದಲ್ಲಿದ್ವು, ಬಾಹ್ಯಾಕಾಶದಲ್ಲಿ ಸೃಷ್ಟಿಯಾಗಿದ್ದು. ನಿಜ, ಭೂಮಿ ಕೂಡ ಹಾಗೆ ಸೃಷ್ಟಿಯಾಗಿದ್ದು. ಆದರೆ ಭೂಮಿ ಈಗ ಒಂದು ಫ್ಯಾಮಿಲಿ ಅಂತ ನಾವು ನೋಡಿದ್ರೆ, ಒಂದು ಪ್ರತ್ಯೇಕ ಯೂನಿಟ್ ಅಂತ ನೋಡಿದ್ರೆ, ಇದಕ್ಕೆ ಹೊರಗಿಂದ ಬಂತು. ಇದು ಪಾತಾಳಕ್ಕೆ ಜಾರಿದ ಹೇಗೆ? ಸರಿ, ಬೆಳ್ಳಿ ನಕ್ಷತ್ರದಿಂದ ಭೂಮಿಗೇನೋ ಬಂತು, ನೇರವಾಗಿ ಭೂಮಿ ಮೇಲೆಲ್ಲ ಕಡೆ ಕಲ್ಲು ಬಿದ್ದಂಗೆ ಯಾಕೆ ಬೀಳಲಿಲ್ಲ? ಭೂಮಿ ಒಳಗೆ ಯಾಕೆ ನುಗ್ಗುಬಿಡ್ತು? ಭೂಮಿ ಹುಟ್ಟಿದಾಗ ಅದು ಒಂದು ಕೆಂಪಗಿನ ಬೆಂಕಿ ಚೆಂಡಿನ ಥರ ಇತ್ತು ಆರಂಭದಲ್ಲಿ. ಕಲ್ಲು ಮಣ್ಣೆಲ್ಲ ದ್ರವರೂಪದಲ್ಲಿತ್ತು. ನಿಮ್ಗೆ ಗೊತ್ತಿರಲಿ, ಬೆಳ್ಳಿ ಒಂದು ಭಾರವಾದ ಲೋಹ. ಹೇಗೆ ನೀರಿನಲ್ಲಿ ಕಲ್ಲು ಹಾಕಿದ್ರೆ ಮುಳುಗುತ್ತೋ ಹಾಗೆ ದ್ರವರೂಪದ ಭೂಮಿಯಲ್ಲಿ, ಭೂಮಿ ಇನ್ನು ಫಾರ್ಮೇಷನ್ ಸ್ಟೇಜ್ನಲ್ಲಿ, ಅಂದರೆ ಇಂದಿನ ಭೂಮಿಯ ಫಾರ್ಮೇಷನ್ ಸ್ಟೇಜ್ನಲ್ಲಿ, ಭೂಮಿಯನ್ನು ಕೂಲ್ ಆಗದೇ ಇರೋ ಟೈಮ್ನಲ್ಲಿ, ಮೇಲೆ ಲಿಕ್ವಿಡ್ ಫಾರ್ಮ್ನ ಸರ್ಫೇಸ್ ಇದ್ದ ಟೈಮ್ನಲ್ಲಿ ಭಾರವಾದ ಈ ಲೋಹಗಳು ಚಿನ್ನ ಬೆಳ್ಳಿ ಎಲ್ಲ ಒಳಗಡೆ ಹೋದವು, ಭೂಮಿಯ ಕೇಂದ್ರದ ಕಡೆಗೆ ಕುಸಿದ್ವು.
ಹೀಗಾಗಿ ಇವತ್ತು ಭೂಮಿ ಮೇಲ್ಮೈನಲ್ಲಿ ಬೆಳ್ಳಿ ಸಿಗೋದು ತುಂಬ ಕಷ್ಟ. ಬಹುತೇಕ ಬೆಳ್ಳಿ ಇವತ್ತಿಗೂ ಭೂಮಿಯ ಕೇಂದ್ರ ಭಾಗದಲ್ಲಿ ಲಾಕ್ ಆಗಿದೆ. ಹಾಗಿದ್ರೆ ಮನುಷ್ಯ ಅಲ್ಲಿ ತನಕ, ಭೂಮಿ ಕೇಂದ್ರ ತನಕ ಹೋಗೋಕ್ಕಾಯ್ತಾ? ಆಗಿಲ್ಲ. ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಅಲ್ಲೆಲ್ಲ ಹೈ ಟೆಂಪರೇಚರ್ನಲ್ಲಿ ಕುದಿತಾ ಇದೆ, ಅಲ್ಲಿ ಸುಟ್ಟು ಹೋಗುತ್ತೆ, ಅಲ್ಲಿ ಏನೂ ಅಲ್ಲಿ ಉಳಿಯಲ್ಲ. ಅಲ್ಲಿ ತನಕ ಹೋಗಕ್ಕೆ ನಮ್ಮ ಕೈಲಿ ಇನ್ನೂ ಆಗಿಲ್ಲ. ಮತ್ತೆ ಹೆಂಗೆ ಮತ್ತೆ ಮನುಷ್ಯ ಬೆಳ್ಳಿಯನ್ನು ಮತ್ತೆ ಪಡೆದಿದ್ದು ಹೇಗೆ? ಜ್ವಾಲಾಮುಖಿಗಳು ನಮಗೆ ಸಹಾಯ ಮಾಡಿದ್ವು. ನೋಡಿ ಸ್ನೇಹಿತರೆ, ನಾವು ಭೂಮಿಯ ಟೆಕ್ಟಾನಿಕ್ ಪ್ಲೇಟ್ಸ್ ಬಗ್ಗೆ ತಿಳ್ಕೋಬೇಕು. ಭೂಮಿಯ ಮೇಲ್ಮೈ ಪದರಗಳು ಸ್ವಲ್ಪ ಜರುಗಿದಾಗ, ಜಾರಿದಾಗ ಸಮುದ್ರದ ನೀರು ಭೂಮಿಯ ಆಳಕ್ಕೆ ಹೋಗುತ್ತೆ. ಅಲ್ಲಿ ವಿಪರೀತ ಒತ್ತಡ ಮತ್ತು ಶಾಖಕ್ಕೆ ನೀರು ಸೂಪರ್ ಹೀಟೆಡ್ ಫ್ಲೂಯಿಡ್ ಆಗಿ ಬದಲಾಗುತ್ತೆ. ಈ ಕುದಿಯೋ ದ್ರವಕ್ಕೆ ಒಂದು ಸ್ಪೆಷಲ್ ಪವರ್ ಇರುತ್ತೆ. ಅದೇನು ಅಂದರೆ ಕಲ್ಲಿನ ಒಳಗಿರೋ ಲೋಹಗಳನ್ನು ಕರಗಿಸ್ಕೊಳ್ಳೋದು. ಸೊ ಭೂಮಿ ಆಳದಲ್ಲಿ ಕುದಿಯೋ ನೀರು ಮತ್ತು ಮ್ಯಾಗ್ಮಾ ಈ ಬೆಳ್ಳಿಯನ್ನು ಕರಗಿಸ್ಕೊಂಡು ಕಲ್ಲಿನ ಬಿರುಕುಗಳ ಮೂಲಕ ಮತ್ತೆ ಮೇಲೆ ಬರ್ತವೆ. ಇದನ್ನೇ ಹೈಡ್ರೋಥರ್ಮಲ್ ವೆಂಟ್ಸ್ ಅಂತ ಕರೀತಾರೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ ನಿಮಗೆ, ಸಾಮಾನ್ಯವಾಗಿ ಬೆಳ್ಳಿ ನೀರಲ್ಲಿ ಕರಗಲ್ವಲ್ಲ, ಇಲ್ಲಿ ಹೇಗೆ ಸಾಧ್ಯ ಆಯಿತು ಅಂತ. ಸಣ್ಣ Chemistry ಇದೆ ಇಲ್ಲಿ. ಭೂಮಿ ಆಳದಲ್ಲಿರೋ ಉಪ್ಪು ನೀರಿನಲ್ಲಿರೋ ಕ್ಲೋರಿನ್ ಮತ್ತು ಸಲ್ಫರ್ ಬೆಳ್ಳಿ ಪರಮಾಣುಗಳೊಂದಿಗೆ ಕೈಜೋಡಿಸಿ ಅದನ್ನು ಒಂದು ಟ್ಯಾಕ್ಸಿ ಥರ ಕೂರಿಸ್ಕೊಂಡು ಭೂಮಿಯ ಮೇಲ್ಮೈ ಹತ್ತಿರ ಕರ್ಕೊಂಬರ್ತಾರೆ. ಯಾವಾಗ ನೀರು ತಣ್ಣಗಾಗುತ್ತೋ ಆ ಟ್ಯಾಕ್ಸಿ ಅಲ್ಲಿಗೆ ನಿಲ್ಲುತ್ತೆ, ಬೆಳ್ಳಿ ಅಲ್ಲೇ ಟ್ರ್ಯಾಪ್ ಆಗುತ್ತೆ. ಹೀಗೆ ಕರಗಿದ್ದ ಬೆಳ್ಳಿ ಕಲ್ಲಿನ ಸಂಧಿಗಳಲ್ಲಿ ಹಾಗೆ ಕೂತ್ಕೊಳ್ಳುತ್ತೆ. ಇದನ್ನೇ Geology ಭಾಷೆಯಲ್ಲಿ Silver ವೇನ್ಸ್ ಅಥವಾ ಬೆಳ್ಳಿಯ ರಕ್ತನಾಳಗಳು ಅಂತ ಕರೆಯೋದು. ಒಂದು ಗಣಿಯಲ್ಲಿ ಬಂಡೆ ನೋಡಿದಾಗ ಅದರ ಒಳಗಡೆ ಮರದ ಬೇರಿನ ಆಕಾರದಲ್ಲಿ ಬೆಳ್ಳಿ ಹರಡಿರೋ ಥರ ನೀವು ಪಿಕ್ಚರೈಸೇಷನ್ ನೋಡಿರ್ಬೋದು. ಇದು ನೇಚರ್ ಮಾಡಿರೋ ಬೆಳ್ಳಿಯ ಆರ್ಟ್. ಮನುಷ್ಯನ ಕೈಗೆ ಸಿಕ್ಕಿದ ಹೇಗೆ? ಪ್ರಕೃತಿ ಬೆಳ್ಳಿಯನ್ನ ಕಲ್ಲಿನ ಒಳಗಡೆ ಹೀಗೆ ಬಚ್ಚಿಟ್ಟಿತ್ತು. ಆದರೆ ಮನುಷ್ಯ ಸುಮಾರು 5000 ವರ್ಷಗಳ ಹಿಂದೆ ಇದನ್ನು ಕಂಡುಹಿಡ್ಕೊಂಡು ಇವತ್ತಿನ ಟರ್ಕಿ, ತುರ್ಕಿಯೆ ಅಥವಾ ಅನಟೋಲಿಯಾ ಪ್ರದೇಶ, ಅಲ್ಲಿ ಮೊದಲ ಬಾರಿಗೆ ಬೆಳ್ಳಿಯನ್ನು ಭೂಮಿಯಿಂದ ಹೊರತೆಗೆದ್ರು ಅಂತ ಹೇಳ್ತಾರೆ. ಬೇರೆ ಕಡೆನೂ ಹೊರತೆಗೆದಿರ್ಬೋದು, ನಮ್ಮಲ್ಲೂ ತೆಗೆದಿರ್ಬೋದು, ಆದರೆ ಪ್ರೂಫ್ ಸಿಕ್ಕಿರೋದು ನಮಗೆ ಲಾಸ್ಟ್ ಓಲ್ಡೆಸ್ಟ್ ಅಂದರೆ ಅಲ್ಲೇ. ಸ್ನೇಹಿತರೆ, ನಿಮಗೆ ವಿಷಯ ಗೊತ್ತಾ? ಮನುಷ್ಯ ಮೊದಲು ನಾಣ್ಯವಾಗಿ ಬಳಸಿದ್ದು, ಕರೆನ್ಸಿಯಾಗಿ ಬಳಸಿದ್ದು ಇದೇ ಬೆಳ್ಳಿಯನ್ನು. ಇದರ ಬಿಳಿ ಬಣ್ಣದ ಹೊಳಪು ನೋಡಿ ಮನುಷ್ಯ ಎಷ್ಟು ಮರುಳಾಗಿದ್ದ ಅಂದರೆ ಆಗಿನ ಕಾಲದಲ್ಲಿ ಲ್ಯಾಟಿನ್ ಭಾಷೆಯಲ್ಲಿ ಅರ್ಜೆಂಟಮ್ ಅಂತ ಇದಕ್ಕೆ ಹೆಸರಿಟ್ರು. ಬಿಳಿ ಮತ್ತು ಹೊಳೆಯುವ ಅಂತ ಅರ್ಥ. ಅದಕ್ಕೆ ಇವತ್ತಿಗೂ Chemistry ಯಲ್ಲಿ ಬೆಳ್ಳಿಯ ಸಿಂಬಲ್ Ag ಆಗಿನೇ ಇದೆ. ಒಬ್ಬಂಟಿಯಲ್ಲ, ಇದು ಫ್ರೆಂಡ್ಲಿ ಲೋಹ. ಈಗ ಬೆಳ್ಳಿಯ Mining ವಿಚಾರಕ್ಕೆ ಬರೋಣ. ಸಾಮಾನ್ಯವಾಗಿ ಚಿನ್ನದ ಗಣಿ, ತಾಮ್ರದ ಗಣಿ ಅಂತ ನಿರ್ದಿಷ್ಟವಾಗಿ ಅದಕ್ಕೊಂದು ಗಣಿ ಇರುತ್ತೆ. ಆದರೆ ಬೆಳ್ಳಿ ಹಂಗಲ್ಲ, ಇದು ಯಾವಾಗಲೂ ತನ್ನ ಫ್ರೆಂಡ್ಸ್ ಜೊತೆಗೆ ಮಿಕ್ಸ್ ಆಗಿರುತ್ತೆ. ಯಾರು ಆ ಫ್ರೆಂಡ್ಸ್? ಸೀಸ, ಲೆಡ್, ತಾಮ್ರ, ಕಾಪರ್, ಸತು, ಜಿಂಕ್ ಮತ್ತು ಚಿನ್ನ. ಜಗತ್ತಿನ 70% ಬೆಳ್ಳಿ ಸಿಗೋದು ಬೈ ಪ್ರಾಡಕ್ಟ್ ಆಗಿ ಸ್ನೇಹಿತರೆ. ಗಣಿಗಾರಿಕೆ ಮಾಡೋರು ತಾಮ್ರ ಅಥವಾ ಸೀಸವನ್ನ ಹುಡುಕಿ ತೆಗಿತಾ ಇರ್ತಾರೆ, ಆಗ ಬೋನಸ್ ಆಗಿ ಬೆಳ್ಳಿ ಕೂಡ ಸಿಗುತ್ತೆ. ಹೆಚ್ಚಾಗಿ ಇದು ಅರ್ಜೆಂಟೈಟ್ ಅನ್ನೋ ಕಪ್ಪು ಕಲ್ಲಿನಲ್ಲಿ, ಅಂದ್ರೆ Silver ಸಲ್ಫೈಡ್ನಲ್ಲಿ ಅಡಗಿರುತ್ತೆ. ಮೆಕ್ಸಿಕೋ, ಪೆರು ಮತ್ತು ಚೀನಾ ರಾಷ್ಟ್ರಗಳಲ್ಲಿ ಇಂಥ ನಿಕ್ಷೇಪಗಳು ಅತಿ ಹೆಚ್ಚಾಗಿ ಸಿಗ್ತಾ ಇದ್ದಾವೆ. ಆದ್ರೆ ಇವು ಸುಮ್ಮನೆ ಹೋಗಿ ತೆಗೆಯೋ ಜಾಗಗಳಲ್ಲ ಬಾ ಬೆಳ್ಳಿ ಅಂತ ಹೇಳಿ. ಭೂಮಿಯ ಒಳಗಡೆ 1ರಿಂದ 2 ಕಿಲೋಮೀಟರ್ ಆಳದ ಸುರಂಗವನ್ನು ತೋಡಬೇಕು.
ಅಲ್ಲಿ ಉಷ್ಣಾಂಶ 40ರಿಂದ 50 ಡಿಗ್ರಿ ಇರುತ್ತೆ. ಆಕ್ಸಿಜನ್ ಮಾಸ್ಕ್ ಇಲ್ಲದೆ ಮನುಷ್ಯಲ್ಲಿ ಬದುಕಕ್ಕೆ ಆಗಲ್ಲ. ಇಂಥ ಕಠಿಣ ಜಾಗದಿಂದ ತಂದ ಕಲ್ಲನ್ನು ಮೊದಲು ಕ್ರಷರ್ಸ್ಗೆ ಹಾಕಿ ನುಣ್ಣಗೆ ಪೌಡ್ರು ಮಾಡಿ ಇಲ್ಲಿಂದ ಮುಂದಕ್ಕೆ ಬೆಳ್ಳಿಯನ್ನು ಬೇರ್ಪಡಿಸೋಕೆ ಎರಡು ದಾರಿ ಇದ್ದಾವೆ. ಒಂದು ವೇಳೆ ಮಣ್ಣಲ್ಲಿ ಬೆಳ್ಳಿ ತೀರಾ ತುಂಬ ಕಮ್ಮಿ ಪ್ರಮಾಣದಲ್ಲಿದ್ದರೆ ಹೀಪ್ ಲೀಚಿಂಗ್ ಮಾಡ್ತಾರೆ. ಅಂದರೆ ಆ ಮಣ್ಣನ್ನು ಒಂದು ಕಡೆ ರಾಶಿ ಹಾಕಿ ಅದರ ಮೇಲೆ ಸೈನೈಡ್ ಹಾಕಿ ದ್ರಾವಣವನ್ನು ಆಮೇಲೆ ಹನಿ ಹನಿಯಾಗಿ ಬೀಳಿಸ್ತಾರೆ. ನಾವು ಟೀ ಪುಡಿಯಿಂದ ಡಿಕಾಕ್ಷನ್ ಇಳಿಸ್ತೀವಲ್ಲ ಹಾಗೆ ಆ ಸೈನೈಡ್ ಕಲ್ಲಲ್ಲಿರುವಂಥ ಬೆಳ್ಳಿಯನ್ನು ಮಾತ್ರ ಕರಗಿಸ್ಕೊಂಡು ದ್ರವರೂಪದಲ್ಲಿ ಕೆಳಗೆ ಬರುತ್ತೆ. ಇದು ವಿಷಕಾರಿ, ಆದರೆ ಅನಿವಾರ್ಯ. ಎರಡನೇ ವಿಧಾನ ಫ್ರಾತ್ ಫ್ಲೋಟೇಷನ್. ಅಂದರೆ ಆ ಮಣ್ಣಿನ ಪೌಡರ್ನ ನೀರಿನ ಟ್ಯಾಂಕ್ಗೆ ಹಾಕಿ ಆಯಿಲ್ ಮಿಕ್ಸ್ ಮಾಡಿ ಗಾಳಿಯನ್ನು ಪಂಪ್ ಮಾಡಲಾಗತ್ತೆ. ಇಲ್ಲಿ Chemistry ಕೆಲಸ ಮಾಡುತ್ತೆ. ಆ ಬೆಳ್ಳಿಯ ಕಣಗಳಿಗೆ ನೀರು ಕಂಡ್ರೆ ಆಗಲ್ಲ. ಆಗ ಬೆಳ್ಳಿಯ ಕಣಗಳು ನಿನ್ನ ಸಹವಾಸ ಬೇಡ ಅಂತ ನೀರಿನಿಂದ ತಪ್ಪಿಸ್ಕೊಳ್ಳೋಕೆ ಗಾಳಿಯ ಗುಳ್ಳೆಗಳ ಮೇಲೆ ಹತ್ತಿ ಕೂರ್ತವೆ. ಆಗ ಮಣ್ಣು ಕೆಳಗುಳಿಯುತ್ತೆ, ಬೆಳ್ಳಿ ನೊರೆ ರೂಪದಲ್ಲಿ ಮೇಲಕ್ಕೆ ತೇಲತ್ತೆ, ಫ್ರಾತ್. ಆಮೇಲೆ ಹಾಲಿನ ಕೆನೆ ತೆಗೆದ ಹಾಗೆ ಬೆಳ್ಳಿ ನೊರೆಯನ್ನು ಪ್ರತ್ಯೇಕ ಮಾಡ್ತಾರೆ. ಆದರೆ ಇಲ್ಲಿ ಕೆಲಸ ಮುಗಿಲಿಲ್ಲ. ಈ ನೊರೆಯಲ್ಲಿ ಇನ್ನೂ ಸಲ್ಫರ್ ಮತ್ತು ಬೇರೆ ಕಲ್ಮಶಗಳು ಅಂಟ್ಕೊಂಡಿರ್ತವೆ. ಇದನ್ನು ಕ್ಲೀನ್ ಮಾಡೋಕೆ ಆ ಪೌಡರ್ನ ದೊಡ್ಡ ಕುಲುಮೆಗಳಿಗೆ ಹಾಕಿ ಸುಡ್ತಾರೆ, ಫರ್ನೇಸ್ಗೆ ಹಾಕಿ. ಆಗ ಕಲ್ಮಶಗಳೆಲ್ಲ ಹೊಗೆಯಾಗಿ ಹೋಗ್ತವೆ. ನಮಗೆ ಡೋರ್ ಬಾರ್ ಅಂದರೆ ಒಂದು ಅಶುದ್ಧವಾದ ಬೆಳ್ಳಿ ಗಟ್ಟಿ ಸಿಗತ್ತೆ. ಇದು ನೋಡೋಕೆ ಒರಟಾಗಿರುತ್ತೆ. ಇದರಲ್ಲಿ ಇನ್ನೂ 2-3% ತಾಮ್ರ ಅಥವಾ ಬೇರೆ ಲೋಹಗಳು ಸೇರ್ಕೊಂಡಿರ್ತವೆ. ಆಗ ಶುರುವಾಗುತ್ತೆ ಅಸಲಿ ವಿಜ್ಞಾನ. ಆ ಅಶುದ್ಧವಾದ ಬೆಳ್ಳಿಯನ್ನ ಶುದ್ಧವಾದ 99.999% ಪ್ಯೂರ್ ಬೆಳ್ಳಿ ಮಾಡೋಕೆ ಎಲೆಕ್ಟ್ರಾಲಿಸಿಸ್ ಮಾಡ್ತಾರೆ. ಇದೊಂದು ರೀತಿ ಬ್ಯಾಟ್ರಿ ಇದ್ದ ಹಾಗೆ ಒಂದು ದೊಡ್ಡ ಟ್ಯಾಂಕ್ನಲ್ಲಿ ನೈಟ್ರಿಕ್ ಆಸಿಡ್ ಇರುತ್ತೆ. ಒಂದು ಕಡೆ ಅಶುದ್ಧ ಬೆಳ್ಳಿ, ಇನ್ನೊಂದು ಕಡೆ ಪ್ಯೂರ್ Silver ಪ್ಲೇಟ್ ಇಟ್ಟು ಕರೆಂಟ್ ಪಾಸ್ ಮಾಡ್ತಾರೆ. ಇಲ್ಲಿ ಕರೆಂಟ್ ಪಾಸ್ ಆದ ತಕ್ಷಣ ಅಶುದ್ಧ ಬೆಳ್ಳಿ ಆಸಿಡ್ನಲ್ಲಿ ಕರಗುತ್ತೆ. ಆ ದ್ರವದಲ್ಲಿ ಬೆಳ್ಳಿಯ ಕಣಗಳು ಈಜ್ಕೊಂಡು ಹೋಗಿ ಸ್ವಿಮ್ಮಿಂಗ್ ಅಯಾನ್ಸ್ ಅಂತ ಕರೀತಾರೆ. ಇನ್ನೊಂದು ಕಡೆ ಇರೋ ಪ್ಲೇಟ್ ಮೇಲೆ ಬಿಳಿ ಹರಳುಗಳಾಗಿ ಅಂಟ್ಕೊಳ್ಳೋಕೆ ಶುರು ಮಾಡ್ತವೆ. ಕೊನೆಗೆ ಆ ಪ್ಯೂರ್ ಹರಳುಗಳನ್ನು ಕರಗಿಸಿ ಸುಂದರವಾದ ಹೊಳೆಯುವ ಬೆಳ್ಳಿ ಬಾರ್ಗಳಾಗಿ ಅಚ್ಚ ಹಾಕ್ತಾರೆ. 1 ಟನ್ ಮಣ್ಣು ಅಗದ್ರೆ, ಅಂದರೆ 1000 kg ಮಣ್ಣನ್ನು ಅಗದ್ರೆ ಸಿಗೋದು ಕೇವಲ ಕೆಲವು ಗ್ರಾಮ್ಗಳಷ್ಟು ಬೆಳ್ಳಿ ಮಾತ್ರ. ಅದಕ್ಕೆ ಬೆಲೆ ಜಾಸ್ತಿ. ಬೆಳ್ಳಿ ಭೂಮಿಯಲ್ಲಿ ಖಾಲಿಯಾಗುತ್ತಾ? ಬೆಳ್ಳಿ ಭವಿಷ್ಯದ ಕಥೆ ಏನು? ನಾವು ಎಷ್ಟೇ Mining ಮಾಡಿದ್ರೂ ಭೂಮಿಯಲ್ಲಿ ಬೆಳ್ಳಿ ಒಂದಲ್ಲ ಒಂದಿನ ಖಾಲಿ ಆಗಲೇಬೇಕು. ವಿಜ್ಞಾನಿಗಳ ಪ್ರಕಾರ ಈಗ ಆಲ್ರೆಡಿ ನಾವು ಭೂಮಿಯ ಮೇಲ್ಮೈನಲ್ಲಿ ಸಿಗುವ ಅರ್ಧಕ್ಕಿಂತ ಹೆಚ್ಚು ಬೆಳ್ಳಿಯನ್ನ ಬಳಸಿ ಆಗಿದೆ. ಇತಿಹಾಸದ ಆರಂಭದಿಂದ ಇಲ್ಲಿವರೆಗೂ ಮನುಷ್ಯ ಸುಮಾರು 17 ಲಕ್ಷ ಟನ್ ಬೆಳ್ಳಿಯನ್ನ ಭೂಮಿಯಿಂದ ಹೊರತೆಗೆದಿದ್ದಾನೆ. USGS ವರದಿ ಪ್ರಕಾರ ಭೂಗರ್ಭದಲ್ಲಿ ನಮಗೆ ತಿಳಿದಿರುವ ಹಾಗೆ ಇನ್ನೂ ಬಾಕಿ ಉಳಿದಿರುವುದು ಕೇವಲ 5ರಿಂದ 6 ಲಕ್ಷ ಟನ್ ಬೆಳ್ಳಿ ಮಾತ್ರ. ಇದೇ ವೇಗದಲ್ಲಿ ಬಗದ್ರೆ ಮುಂದಿನ 20-30 ವರ್ಷಗಳಲ್ಲಿ ಭೂಮಿಯ ಮೇಲ್ಮೈನಲ್ಲಿ ಸಿಗೋ ನ್ಯಾಚುರಲ್ ಬೆಳ್ಳಿ ಸಂಪೂರ್ಣ ಖಾಲಿ ಆಗ್ಬಿಡಬಹುದು.
ಅದಕ್ಕೆ ಮುಂದಿನ ದಿನಗಳಲ್ಲಿ ಅರ್ಬನ್ Mining ಅಂದರೆ ನಮ್ಮ ಹಳೆ ಎಲೆಕ್ಟ್ರಾನಿಕ್ಸ್ನಿಂದ ಬೆಳ್ಳಿಯನ್ನು ವಾಪಸ್ ತೆಗೆದು ರೀಸೈಕಲ್ ಮಾಡೋದೇ ದಾರಿ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಮುಖ್ಯ ವಿಚಾರ ಅಂದರೆ ಬೆಳ್ಳಿ ಕೇವಲ ಆಭರಣ ಅಲ್ಲ, ಇದೊಂದು ಔಷಧ. ಹಿಂದಿನ ಕಾಲದಲ್ಲಿ ರಾಜರು ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡ್ತಾಯಿದ್ರು, ಬಾವಿಗೆ ಬೆಳ್ಳಿ ನಾಣ್ಯ ಹಾಕ್ತಾಯಿದ್ರು. ಇದು ಮೂಢನಂಬಿಕೆ ಅಲ್ಲ. ಬೆಳ್ಳಿಗೆ ಬ್ಯಾಕ್ಟೀರಿಯಾವನ್ನು ಕೊಲ್ಲುವ ಶಕ್ತಿ ಇದೆ. ಇದನ್ನು ಒಲಿಗೋ ಡೈನಮಿಕ್ ಎಫೆಕ್ಟ್ ಅಂತ ಕರೀತಾರೆ. ಇವತ್ತಿಗೂ ಕೂಡ ಆಸ್ಪತ್ರೆಗಳಲ್ಲಿ ಗಾಯಗಳಿಗೆ ಹಚ್ಚೋ ಬ್ಯಾಂಡೇಜ್ಗಳಲ್ಲಿ, ಬರ್ನಾಲ್ ಕ್ರೀಮ್ಗಳಲ್ಲಿ Silver ನ್ಯಾನೋ ಪಾರ್ಟಿಕಲ್ಸ್ ಯೂಸ್ ಮಾಡ್ತಾರೆ. ಸೊ ಸ್ನೇಹಿತರೆ, ಫೈನಲಿ ಇಷ್ಟೇ. ಮುಂದಿನ ಸಲ ನೀವು ಬೆಳ್ಳಿಯ ದೀಪವನ್ನು ಅಥವಾ ನಿಮ್ಮ ಕೈಯಲ್ಲಿರೋ ಬೆಳ್ಳಿ ಉಂಗುರವನ್ನು, ಮೂರ್ತಿಯನ್ನು ನೋಡಿದಾಗ ನೆನಪಿಸ್ಕೊಳ್ಳಿ, ನೀವು ಟಚ್ ಮಾಡ್ತಿರೋದು, ನೋಡ್ತಿರೋದು ಬರೀ ಲೋಹ ಅಲ್ಲ, ಸಾಮಾನ್ಯ ಲೋಹ ಅಲ್ಲ. ಬಿಲಿಯನ್ ಬಿಲಿಯನ್ ವರ್ಷಗಳ ಹಿಂದೆ, ಕೋಟ್ಯಂತರ ವರ್ಷಗಳ ಹಿಂದೆ ನಕ್ಷತ್ರದ ಚೂರು ಏನು ಬಂದು ಸೇರ್ಕೊಳ್ತು, ಅದನ್ನು ನೀವು ಹಿಡ್ಕೊಂಡಿದ್ದೀರಾ ಕೈಯಲ್ಲಿ ಅಂತ. ಸ್ನೇಹಿತರದು ಬೆಳ್ಳಿಯ ಒಂದು ಚಿಕ್ಕ ಪರಿಚಯ ಮಾಡ್ಕೊಳ್ಳೋ ಪ್ರಯತ್ನ. ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹಾಗೆ ಸ್ನೇಹಿತರೆ, ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ ಆಸಕ್ತ ವೀಕ್ಷಕರು MastMagaa ಪ್ರೀಮಿಯಂ ಮೆಂಬರ್ ಆಗ್ಬೋದು. ಆನಂತರ ಎಲ್ಲ ಮೆಂಬರ್ ಓನ್ಲಿ ವಿಡಿಯೋಸ್ ಅಲ್ಲದು ನಾಲೆಜ್ ಕಮ್ಯುನಿಟಿ ಬಿಲ್ಡ್ ಮಾಡೋ ಪ್ರಯತ್ನ ನಡೆಸ್ತಾ ಇದ್ದೀವಿ. ನಾಲೆಜಬಲ್ ವಿಡಿಯೋಸ್ ಪಬ್ಲಿಷ್ ಆಗ್ತಾ ಇದೆ. ಇವಾಗ ನೋಡಿ, ಅಲ್ಲಿ Economics ನ ಮಿನಿ ಸೀರೀಸ್ ಪಬ್ಲಿಷ್ ಆಗ್ತಾ ಇದೆ. ಅದು ಬಿಟ್ಟು ರೆಗ್ಯುಲರ್ ಆಗಿ ಅಲ್ಲಿ weekly biz news, current power ಎಲ್ಲ ಬರ್ತಾ ಇರುತ್ತೆ. ಆಸಕ್ತ ವೀಕ್ಷಕರು ಮೆಂಬರ್ಸ್ ಆಗೋ ಮೂಲಕ ಅದನ್ನು ಕೂಡ ನೋಡೋಕೆ ಶುರು ಮಾಡ್ಬೋದು. ಅದಕ್ಕೆ ವಿಡಿಯೋ ಕೆಳಗಿರೋ ಜಾಯಿನ್ ಬಟನನ್ನು ಆಸಕ್ತರು ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.